ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಟಿಫನ್ಗೆ ನಾನು ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ ನೈಟೇ ಪ್ಲ್ಯಾನ್ ಮಾಡಿದ್ದೆ. ಇನ್ಮೇಲೆ ಒಂದು ನೋಟ್ಬುಕ್ಕಲ್ಲಿ ನೋಟ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಯಾಕಂದರೆ ತುಂಬ ಕನ್ಫ್ಯೂಸ್ ಆಗ್ತಾ ಇದ್ದೀನಿ. ಇದರಲ್ಲಿ ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ಟಿಫನ್ ಏನು ಮಾಡಬೇಕು, ಅಡುಗೆ ಏನು ಮಾಡಬೇಕು ಅನ್ನೋದೇ ತೋಚಲ್ಲ. ನೈಟ್ ಯೋಚನೆ ಮಾಡಿದ್ರೂ ಹೊಳೆಯಲ್ಲ, ಬೆಳಿಗ್ಗೆ ಯೋಚನೆ ಮಾಡಿದ್ರೂ ಹೊಳೆಯಲ್ಲ, ಆ ರೀತಿ ಆಗಿಬಿಟ್ಟಿದೆ. ಹಾಗಾಗಿ ಒಂದು ನೋಟ್ಬುಕ್ಕಲ್ಲಿ ನೋಟ್ ಮಾಡ್ಕೊಬಿಟ್ರೆ ಅವತ್ತಿನ ದಿನ, ಅಂದರೆ ಮಾರನೇ ದಿನ ಟಿಫನ್ ಇವತ್ತೇ ನೋಡ್ಕೊಬಿಟ್ಟು ಆರಾಮಾಗಿ ಮಾಡ್ಬೋದು. ಈ ಥರ ಪ್ಲ್ಯಾನಿಂಗ್ಸ್ ನಾನು ತುಂಬ ನೋಡಿದ್ದೆ, ಯೂಟ್ಯೂಬರ್ಸು ಈ ರೀತಿ ಮಾಡ್ತಾಯಿದ್ರು. ನಾನು ಏನಕ್ಕೆ ಅಯ್ಯೋ ಮಾಡ್ಕೊಂಡು ತಿನ್ನೋದೆಲ್ಲ ಈ ರೀತಿ ನೋಟ್ಬುಕ್ಕಲ್ಲಿ ನೋಟ್ ಮಾಡ್ಕೋಬೇಕಾ ಅಂದ್ಕೊತಾ ಇದ್ದೆ ಮುಂಚೆ. ಈಗ ಈ ಸಿಚುವೇಶನ್ನು ಅವರು ಈ ಸಿಚುವೇಶನಲ್ಲಿ ಇರ್ತಾರೆ, ಅದಕ್ಕೋಸ್ಕರ ಅವ್ರು ಆ ರೀತಿ ಮಾಡಿದ್ದಾರೆ. ಈಗ ನನಗೂ ಅರ್ಥ ಆಗ್ತಾ ಇದೆ. ಸೊ ಹಂಗಾಗಿ ನಾನು ಇನ್ಮೇಲೆ ಒಂದು ನೋಟ್ಬುಕ್ಕಲ್ಲಿ ನೋಟ್ ಮಾಡ್ಕೊಬಿಡ್ತೀನಿ. ಸೊ ಇವತ್ತಿನ ದಿನ ಏನು ಅಡುಗೆ ಮಾಡಬೇಕು, ಇವತ್ತಿನ ದಿನ ಏನು ಟಿಫನ್ ಮಾಡಬೇಕು ಅಂತ ಅದ್ರ ಪ್ರಕಾರ ಆದರೆ ಆರಾಮಾಗಿ ಒಂದಿನ ಮುಂಚೆನೇ ಎಲ್ಲ ಜೋಡಿಸ್ಕೊಬಿಟ್ಟು ಮಾಡಿಬಿಡ್ಬೋದು. ಸುಮ್ಮನೆ ಕನ್ಫ್ಯೂಸ್, ಅದು ಮಾಡಲ ಇದು ಮಾಡಲ ಅಂತಂದು. ಹಾಗಾಗಿ ಇವತ್ತು ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ ನೈಟ್ ನಾನು ಹೇಳಿದರೆ ನೈಟ್ ತಂದ್ಕೊಡ್ಲಿಲ್ಲ ಅವಲಕ್ಕಿನ, ಬೆಳಿಗ್ಗೆ ಹೋಗ್ಬಿಟ್ಟು ತಗೊಂಡು ಬಂದು ಕೊಟ್ಟರು. ಹಾಗಾಗಿ ಈಗ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ತುರಿ ಎಲ್ಲನೂ ರೆಡಿ ಮಾಡ್ಕೊಂಡು ಈಗ ಅವಲಕ್ಕಿ ಚಿತ್ರಾನ್ನಕ್ಕೆ ನಾನು ಈರುಳ್ಳಿ ಎಲ್ಲ ಬೇಯಿಸ್ಕೊತಾ ಇದ್ದೆ ಆಯಿಲಲ್ಲಿ. ಅಷ್ಟರಲ್ಲಿ ಇದು ಬಣವೆ ಹಾಕೋರು ಬಂದರು ನೋಡಿ. ಇಷ್ಟು ಜನ ಅದು ಹುಲ್ಲೆಲ್ಲ ಹೊಡ್ಕೊಂಡು ಬಂದು ಈಗ ಫೈನಲಿ ಇನ್ನೊಂದು ಸ್ವಲ್ಪ ಇದೆ, ಇವತ್ತೆಲ್ಲ ಕ್ಲಿಯರ್ ಮಾಡಿಬಿಡ್ತಾರೆ ಬಣವೆ ಹಾಕೋ ಅಂಥದ್ದು. ನೋಡಿ, ಅದೊಂದು ಸ್ವಲ್ಪ ಇದೆ, ಅದನ್ನೆಲ್ಲ ಹೊತ್ತಾಕ್ಬಿಟ್ರೆ ಬಣವೆ ಹಾಕೋದು ರೆಡಿ ಆಗುತ್ತೆ. ಆಮೇಲೆ ಇವ್ರಿಗೆಲ್ರಿಗೂ ಇವತ್ತು ನಮ್ಮ ರೋಜಾ ಅವ್ರ ಮನೆಯಲ್ಲೇ ಅಡುಗೆ ಮಾಡಬೇಕು, ಊಟ ಅನ್ನೋದು ನಾನ್ ವೆಜ್ ಮಾಡಬೇಕು. ಅದನ್ನು ಶೇರ್ ಮಾಡ್ತಾ ಹೋಗ್ತೀನಿ ನಾನು ರೋಜಾ ಎಷ್ಟೆಲ್ಲ ಮಾಡಿದ್ವಿ ಇವತ್ತಿನ ದಿನ ಅನ್ನೋದು. ಹಾಗೆ ಇನ್ನೇನೋ ಒಂದು ಮುಕ್ಕಾಲು ಭಾಗ ಆಯಿತು, ಅದು ಫುಲ್ಲು ಹೈಟ್ ಹೋಗ್ತಾ ಇದೆ. ಮತ್ತು ನಾವು ಕಿತ್ತು ಹಾಕೋಕ್ಕೆ ಅಂತಂದರೆ ರೋಜಾ ಕುಳ್ಳು ಕವಳೆ ನನ್ನ ತಮ್ಮನೇ ಕಿತ್ತು ಕೊಡಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಹೈಟ್ ಕಡಿಮೆ ಮಾಡಿರಿ ಅಂತಂದು ಅವಳು ಹೇಳಿದ್ರೆ ಇಲ್ಲ ಇಲ್ಲ ಆಗಲ್ಲ ಅಂತಂದು ಅವ್ರು ಹೇಳ್ತಾ ಇದ್ರು. ಸರಿ ಅಂತಂದು ಹೇಳ್ಬಿಟ್ಟು, ಯಾಕಂದರೆ ಹುಲ್ಲು ಜಾಸ್ತಿ ಇತ್ತು, ಬಣವೆನೂ ಸ್ವಲ್ಪ ಹೈಟ್ ಹೋಯ್ತು. ಅಷ್ಟರಲ್ಲಿ ನಾನು ಇನ್ನು ಟಿಫನ್ ಮಾಡಿಬಿಟ್ಟು ಸ್ವಲ್ಪ ಟಿಫನ್ ಮಾಡ್ಕೊಂಡು ಆಮೇಲೆ ಬಟ್ಟೆ ಇದ್ವು ಅವನ್ನೆಲ್ಲ ಒಣಗಾಕಿ ತೊಳೆದು ನೋಡಿ ಅಲ್ಲಿ ನಮ್ಮ ಎದುರುಗಡೆ ಮನೆ ಮುಂದೆನೂ ಒಂದು ತಂತಿಗೆ ಹಾಕಿದ್ದೆ, ಈ ಕಡೆನೂ ಒಂದು ತಂತಿ ಹಾಕಿದ್ದೀನಿ ಮನೆ ಮುಂದೆ. ಅವರು ಹುಲ್ಲೆಲ್ಲ ಒತ್ತಾಕಿ ಕ್ಲಿಯರ್ ಮಾಡ್ಕೊಂಡು ಹೋದರು. ಅಷ್ಟರಲ್ಲಿ ರೋಜಾ ಇದನ್ನೆಲ್ಲ ಹುಡುಗಿ ಒತ್ತಾಕ್ಬಿಟ್ಲು. ನೋಡಿ ಬಣವೆ ಎಷ್ಟು ಹೈಟ್ ಬಣವೆ ಬಂದಿದೆ. ಸೊ ಇಲ್ಲಿಂದ ನಮ್ಮ ಮನೆಯವ್ರು ನೋಡಿ ಕಾರ್ ಯಾವ ರೀತಿ ಕ್ಲೀನ್ ಮಾಡ್ತಾವ್ರೆ, ಅದೇನೇನು ಮಾಡ್ತಾವ್ರೆ ಅಂತ ತೋರಿಸ್ತೀನಿ ಬನ್ನಿ ನಿಮ್ಗೂ. ನಾನು ನೋಡಿಬಿಟ್ಟು ಹಂಗೆ ಸ್ಟಡಿ ಆಗ್ಬಿಟ್ರು, ಓ ಏನೋ ಬರ್ತಿದ್ದಾರೆ ವೀಡಿಯೋ ಮಾಡ್ತಾ ಅಂತ. ಏನ್ರಿ ಚೆಕ್ ಮಾಡ್ತಿದ್ದೀರಾ ಮಂಜುನಾಥ್ ಅವರೇ? ಮಾತಾಡಿ ಮಾತಾಡಿ ಸರ್. ಗುಮ್ಮಣ್ಣ ಮೀಟ್ರ್ ಇರಬೇಕಮ್ಮ. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಪಟ ಪಟ ಅಂತ ಮಾತಾಡ್ಬೇಕಂದ್ರೆ ಮೀಟ್ರ್ ಇರಬೇಕು. ಕ್ಯಾಮ್ರಾ ಹಿಂದೆ ಮಾತಾಡೋದಲ್ಲ ಯಜಮಾನ.
ಕರೆಂಟ್ ಮೀಟ್ರೆ.
ಕರೆಂಟ್ ಮೀಟ್ರ್ ಅಲ್ಲ, ಕರೆಂಟ್ ಮೀಟ್ರ್ ಅಲ್ಲ ನಾನು ಹೇಳ್ತಿರೋದು, ನಿನ್ನ ಬಾಡಿ ಮೀಟ್ರು. ಅಷ್ಟು ಸುಲಭ ಅಲ್ಲ ಮರೀ ಮಾತಾಡೋದು ಕ್ಯಾಮ್ರಾ ಮುಂದೆ. ಇದಕ್ಕೂ ಧೈರ್ಯ ಇರಬೇಕು. ಕ್ಯಾಮ್ರಾ ಹಿಂದೆ ನೋಡ್ರಿ, ಪಟ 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 ಅಂತಿರ್ತಾರೆ. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಫುಲ್ಲು ಸೈಲೆಂಟ್ ಅಷ್ಟೇ.
ಏನು ಮಾತಾಡ್ಬೇಕೆ ಹೇಳಿ?
ಏನು ಮಾತಾಡಬೇಕು?
ಏನು ಮಾತಾಡ್ಬೇಕು? ಏನು ಮಾತಾಡ್ಬೇಕು ಹೇಳು.
Give the respect and take the respect.
ಯಾಕೆ ಅಲ್ಲ ಐತು ಒಳಗೆ ಗೀವು, ಆಮೇಲೆ ಟೇಕ್ ತಕೊಬ.
Respect ಕೊಟ್ಟು ರೆಸ್ಪೆಕ್ಟ್ ತಗೋಬೇಕು ಮಂಜು ಅವರೇ.
ಎಲ್ಲಿ ತಕ್ಕದ?
ನಮ್ಮಲ್ಲೇ ಇರುತ್ತೆ, ಎಲ್ಲೂ ಇರಲ್ಲ. ಈಗ ನಾನು ಹೋಗಿ ಹೋಗೋ ಬಾರೋ ಅಂತೀನ, ಹೋಗಿ ಬನ್ನಿ ಮಂಜುನಾಥ್ ಅವರೇ ಅಂತಂದು ಮಾತಾಡಿಸ್ತೀನಿ ಮರ್ಯಾದೆ ಕೊಟ್ಟು. ಏನೇ ಏನು ಹೇಳ್ಬೇಕೇ ಅಂದರೆ ನಾನು ಅನ್ಲಾ, ಏನೋ ಮಂಜ ಏನು ಮಾಡ್ತಿದೀಯಾ?
ಏನು ಮಾಡ್ತಿಲ್ಲ, ಓನರ ಕೇಳ್ತಾ ಇದ್ದೀನಿ. ಜಾಸ್ತಿ ಮಾಡಿದ್ರೆ ನಿನ್ನ ಕೇಳ್ತೀನಿ ಸಿ.
ಬೇಡಪ್ಪ, ನನ್ನೇನು ಕೇಳಬೇಡ, ಉನರನ್ನೇ ಕೇಳು.
ಯಾವುದು ದಸರಾ ಹಬ್ಬದ ದಿನ ಪೂಜೆ ಮಾಡಿದ್ದು ಗಾಡಿಗೆ, ಆವಾಗ ಎಲ್ಲ ಕಟ್ಟಿದ್ವಿ, ಎಲ್ಲ ಒಣಗೋಗಿದ್ದಾವೆ, ಅದಕ್ಕೆ ತೆಗ್ದಾಕ್ತಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಅದೇ ಅಷ್ಟೇನಾ?
ಹ್ಞೂ, ಅಷ್ಟೇ.
ಆಯ್ತಪ್ಪ, ತೆಗ್ದಕ್.
ಹ್ಞೂ, ಯಾಕಂದ್ರೆ ನೀನು ಕುತ್ಕೊಂಬೇಕಲ್ಲ, ರೆಡಿ ಮಾಡ್ಬೇಕಲ್ಲ ನೀಟಾಗಿ ನಾನು.
ಅಲ್ಲೇ ಕುತ್ಕೊಂಬಂದು ನಾನು.
ಹ್ಞೂ, ಗಾಡಿ ಒರೆಸು ಅಂದರೆ ಒರೆಸಲ್ಲ.
ಹಾಂ, ಅದೆಲ್ಲ ಗಂಡು ಮಕ್ಳು ಮಾಡೋ ಕೆಲಸ ರೀ,
ಹ್ಞೂ, ಮಾಡ್ಬೇಕೆಲ್ಲ.
ಎಲ್ಲ ಮಾಡಬೇಕು. ಮತ್ತಿನ್ಯಾಕೆ ಬಿಡ್ರಿ, ಡ್ರೈವಿಂಗು ನಾನೇ ಕಲ್ತ್ಕೊಬಿಟ್ಟು ನಾನೇ ಹೋಗ್ಬಿಡ್ತೀನತ್ತ ಡ್ರೈವ್ ಮಾಡ್ಕೊಂಡು ಒಬ್ಬಳೆ. ನನ್ನ ಲಾಚೆ ಪುಟ್ಟು ಬರಲಿ, ನಿನಗೈತೆ ಇವತ್ತು ಬೈದಿದೆ ನನ್ನ ಅಂತಂದು ಹೇಳ್ತೀನಿ.
ಬಾಕ್ಸ್ ಐತಲ್ಲ,
ಇಂಥವೆರಡು ಬೆಳ್ಳುಳ್ಳಿ, ಇಂಥವು ಇದು ತಟ್ಟೆ.
ನೋಡಿದೀಯಾ? ಗೊತ್ತು.
ಎಲ್ಲೈತೆ?
ನಾನು ಈ ಮನೆಗೆ ಬಂಗಾರಿ ಹುಟ್ಟಿರೋದು.
ಎಷ್ಟಾಗ ಬರ್ಬೇಕು? ಒಂದ್ ತಗಬಾ ಬೆಳ್ಳುಳ್ಳಿ, ಒಂದ್ ಎರಡ ಮೂರು ತಗಬಾ.
ಬೆಳ್ಳುಳ್ಳಿ ಎರಡು ಮೂರು ತಗೋಬಾ, ತಟ್ಟೆ ಒಂದು ತಗೋಬಾ.
ಆಯ್ತು.
ಲಜುವ, ನಾನು ಈ ಮನೆಗೆ ಹುಟ್ಟಿರೋದು ನನಗೆ ಗೊತ್ತಿಲ್ಲ ಅವ್ರಿಗೆ.
ಚೆನ್ನಾಗಿ ಕೂತೀನಿ ಹೇಳು.
ಎಷ್ಟಂತೆ? ಎಷ್ಟು ಕೇಳು.
ಎಷ್ಟು?
ಎಷ್ಟು ಬೇಕು?
ಬೆಳ್ಳುಳ್ಳಿ ಎಷ್ಟು?
ಹ್ಞೂ.
ಮೂರ ಹಾಕೊಂಡಿದ್ದೀನಿ ಬಿಡು.
ಏಯ್, ಶಾನ ಹಾಕೊಂಡಿದ್ವಿ, ವಾಪಸ್ ಹಾಕು. ಹಾಕು, ಇನ್ನೊಂದು ಎರಡು ಹಾಕು ವಾಪಸ್. ಇನ್ನೊಂದು ಹಾಕು. ಹ್ಞೂ, ಅವು ಮೂರು ಕರೆಕ್ಟಾಗಿದ್ದಾವೆ.
ಇಷ್ಟೇ ಸಾಕು.
ಅತ್ತೆ ನೋಡಲ್ಲಮ್ಮ ತಂದಿರೋ ವಸ್ತು.
ಪೂರ ಮಾಡಿ ತಿಂಗ್ ಬಾ.
ಯಮ್ಮ, ಇಷ್ಟೇ ಎಷ್ಟು ತಂದವಳೆ.
ಇಷ್ಟೇ ಇಷ್ಟೇ ತೆಗೆದು ಬಿಟ್ಟೆ ತರ್ತೀನಿ.
ಕೆಲಸ ಮಾಡ್ಬೇಕು
ಕುತ್ಕೊಬೇಡ, ಖಾರ ಆಗ್ತದೆ.
ಖಾರ ಆಗ್ತೈತೆ. ಅಲ್ಲಲ್ಲ ಚಿ ಅಂತೀಯಲ್ಲ. ರೋಜಾ ಬಂದ್ಬಿಟ್ಟು ಆಗಲೇ ಅಕ್ಕ ಇವತ್ತು ಅಡುಗೆ ಅಲ್ಲೇ ಮಾಡೋಣ ಬರಕ್ಕ, ಜಾಸ್ತಿ ಅಡುಗೆ ಅಂತಂದು ಹೇಳಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ನಾನು ಸ್ವಲ್ಪ ಅರ್ಧಂಬರ್ಧ ಕೆಲಸಗಳು ಮುಗಿಸಿದ್ದೆ. ಮನೇಲಿ ಇನ್ನೂ ಪಾತ್ರೆ ತೊಳೆಯೋದೆಲ್ಲ ಪೆಂಡಿಂಗ್ ಇತ್ತು. ಪಾಪ ಇರಲಿ ಬಿಡು, ಒಬ್ಬಳೇ ಇನ್ನು ಎಷ್ಟು ಅಂತ ಮಾಡ್ತಾಳೆ ಇಲ್ಲಿ ಅಂದರೆ ಒಂದು 8 ಕೆಜಿ ಚಿಕನ್ಗೆ ಈಗ ಸಾಂಬಾರು ಮಾಡುವಂಥದ್ದು. ಅದಕ್ಕೋಸ್ಕರ ನಾನು ಬಂದೆ. ಬಂದುಬಿಟ್ಟು ಈಗ ನಂದು ಅದು ಕೆಲಸ ಸ್ವಲ್ಪ ಎಲ್ಲ ಉಳಿಕೆ ಆಗಿತ್ತು, ಹಂಗೆ ಇತ್ತು. ಆಮೇಲೆ ಹೋಗಿ ಸಂಜೆ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಅಂದ್ಕೊಂಡ್ರೆ ನೈಟ್ ಎಷ್ಟೊತ್ತಾಯಿತು ಅದನ್ನು ತೋರಿಸ್ತೀನಿ ನಿಮಗೆ, ನೋಡ್ತಾ ಇರಿ. ಹಾಗೇನೆ ಈಗ ನಾನು ಬರೋಷ್ಟರಲ್ಲಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಸುಲಿದು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ಲು. ಅದಕ್ಕೆ ನಾವು ಉಳಿಕೆ ಆಗಿರೋದು ಎಷ್ಟು, 8 ಕೆಜಿಗೆ ಎಷ್ಟೆಷ್ಟು ಬೇಕು ಅಂತ ನನ್ನ ಅಳತೆ ಪ್ರಕಾರ ಎಲ್ಲ ಜೋಡಿಸ್ತಾ ಇದ್ದೆ. ಈಗ ಈರುಳ್ಳಿನೂ ಮತ್ತು ಬೆಳ್ಳುಳ್ಳಿ ಇನ್ನೊಂದು ಸ್ವಲ್ಪ ತರಿಸ್ಕೊಂಡು ಮತ್ತೆ ನಾನು ಸುಲಿತಾ ಇದ್ದೀನಿ. ಈ ಥರ ಅಡುಗೆಗಳು ಒಬ್ಬೊಬ್ಬರೇ ಮಾಡಬೇಕಂದ್ರೆ ತುಂಬ ಕಷ್ಟ ಅನಿಸುತ್ತೆ, ಇಬ್ಬರಂತೂ ಇರಲೇಬೇಕಾಗುತ್ತೆ. ಜಾಸ್ತಿ ಈಗ ಅವರು ಬಣವೆ ಹಾಕಿರೋರ್ಗೆ ಎಲ್ರಿಗೂ ಚಿಕನ್ನು ಅಂದರೆ ನಾನ್ ವೆಜ್ ಬೇಕು ಅಂತಂದು ಕೇಳಿದ್ದಾರೆ. ಹಾಗಾಗಿ ಈಗ 8 ಕೆಜಿ ಚಿಕನ್ ಸಾಂಬಾರು ಮಾಡಬೇಕು, ಅದ್ರ ಜೊತೆಗೆ ರೈಸ್ ಮಾಡಬೇಕು. ಮುದ್ದೆ ಬೇಡಂತೆ ಅವರಿಗೆ, ನಾವು ಮನೆಯವ್ರಿಗೆ ಎಲ್ರಿಗೂ ಮುದ್ದೆನೂ ಮತ್ತು ರೈಸ್ ಮಾಡ್ಕೋಬೇಕು. ಇಷ್ಟು ಕೆಲಸ ಇದೆ. ಮತ್ತು ಹಸುಗಳು ಬರೋಷ್ಟರಲ್ಲಿ ಇದೆಲ್ಲ ಮುಗಿಸ್ಕೋಬೇಕು, ಇಲ್ಲಾಂದರೆ ಹಾಲು ಕರಿಯೋದು ಇದೆಲ್ಲ ಪೆಂಡಿಂಗ್ ಇರುತ್ತೆ ರೋಜಾಗೆ. ಹಾಗಾಗಿ ಬಾರಕ್ಕ ಇಲ್ಲೇ ಮಾಡು, ಇಲ್ಲೇ ಊಟ ಮಾಡಿರಂತೆ ಎಲ್ರೂ ಅಂತಂದರು. ಮತ್ತು ಒಬ್ಬಳೇ ಪಾಪ ರಿಸ್ಕ್ ತಗೊತಾಳೆ ಅಂತಂದು ಹೇಳ್ಬಿಟ್ಟು ನಾನು ಬಂದು ಈಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಈಗ 8 ಕೆಜಿಗೆ ಅಂದರೆ ಸ್ವಲ್ಪ ಎಂಥ ಎಕ್ಸ್ಪೀರಿಯನ್ಸ್ ಇರೋರ್ಗು ಸ್ವಲ್ಪ ಭಯ ಅನಿಸುತ್ತೆ ಮಾಡಬೇಕಾದ್ರೆ.
ಎದ್ರ?
ಅಂಕಲ್.
ಹ್ಞೂ.
Chicken uncle.
ಎಷ್ಟು ಕೆಜಿ ಆಯ್ತಪ್ಪ?
8 KG uncle.
8 KG.
8 KG
850.
150.
చెప్పేస్తావా?
ఏ మూర్తి లేదప్ప, లేకుండా.
చూడు కుమ్మరి నా కొడుకు ఎవడు కూడా చెప్పకూడదు.
ಈಗ టేస్ట్ బాగుండాలి చూసారా? అట్లే లేకుంటే ఇచ్చకేమే.
ನನ್ನ ತಮ್ಮ ಲಿಂಗದಳ್ಳಿಗೆ ಹೋಗ್ಬಿಟ್ಟು ಇದು ಚಿಕನ್ನ ತಂದಿದ್ದು. 8.75 ಕೆಜಿನೋ 9 ಕೆಜಿನೋ ಹಾಕ್ಸಿದ್ರೆ ಎಲ್ಲ ಅದೆಲ್ಲ ಕಟ್ ಮಾಡಿ ಅದೆಲ್ಲ ಕ್ಲೀನ್ ಮಾಡ್ಸೋಕ್ಕೆಲ್ಲ ಹೋಗುತ್ತಲ್ಲ, ವೇಸ್ಟೇಜ್ ಎಲ್ಲ ಹೋಗ್ಬಿಟ್ಟು 8 ಕೆಜಿ ಬಂದಿದೆ ಅಂತಂದು ಹೇಳ್ತಾ ಇದ್ದ. ಅಲ್ಲೇ ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿನ ಆ ಥರ ಕೇಳಿದ್ವಿ ನಾವು, ಇಲ್ಲಿ ಊರಲ್ಲಿ ಎಮರ್ಜೆನ್ಸಿ ಸಿಗಲ್ಲ ಅಂತಂದು. ಹಾಗಾಗಿ ಅಲ್ಲೇ ತೊಗೊಂಡು ಬಂದ ಅವನು. ತೊಗೊಂಡು ಬಂದಿದ ತಕ್ಷಣ ಇದಕ್ಕೆ ಬ್ಯಾಡಿಗೆ ಗುಂಟೂರು ಇರಲಿಲ್ಲ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಇತ್ತು, ಖಾರದ ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ವಿ. ಸುಮ್ಮನೆ ಖಾರ ತಿನ್ನೋಕ್ಕಾಗಲ್ಲ ಅಂತಂದು ನನ್ನ ತಮ್ಮನಿಗೆ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅವ್ನು ಏನಾದರೂ ಸ್ವಲ್ಪ ಮೇಲೆ ಹತ್ತಿಸ್ಬೇಕು, ಸಾಂಬಾರು ಟೇಸ್ಟ್ ಚೆನ್ನಾಗಿರಲ್ಲ ನೋಡು ಹಂಗೆ ಹಿಂಗೆ ಅಂತಂದು ಹೇಳಿದ್ವಿ. ಸರಿ ಅಂತಂದು ಹೇಳ್ಬಿಟ್ಟು ಹೋಗಿ ಮತ್ತೆ ಅಂಗಡಿಗೆ ಇಲ್ಲೇನೆ ಬ್ಯಾಡಗಿ ಗುಂಟೂರು ಅದೆಲ್ಲ ತಂದು ಕೊಟ್ಟ. ಅವನ್ನೆಲ್ಲ ಡಿವೈಡ್ ಮಾಡ್ಕೊಂಡು ಎಷ್ಟು ಬೇಕೋ ಅಷ್ಟೆಲ್ಲ ಜೋಡಿಸ್ಕೊಬಿಟ್ಟು ಮಸಾಲೆನೂ ಎಲ್ಲ ರುಬ್ಕೊಂಡಿದ್ದಾಯಿತು ಮಿಕ್ಸಿ ಜಾರಲ್ಲಿ. ರುಬ್ಕೊಂಡು ಒಂದು ಬೌಲ್ಗೆ ಹಾಕಿಟ್ಟಿದ್ದೀವಿ. ಈಗ ಚಿಕನ್ ತಂದಿದ್ರಲ್ಲ, ಅದನ್ನು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಸಿದಾನೆ. ಆದರೆ ಒಂದೊಂದು ಪೀಸ್ ಹಂಗೆ ದಪ್ಪ ದಪ್ಪನೇ ಇತ್ತು. ಅದನ್ನು ಚಿಕ್ಕ ಚಿಕ್ಕದಾಗಿರೋದು ಹಂಗೆ ಹಾಕ್ತಾಯಿದ್ದೆ, ದಪ್ಪ ಇರೋದು ಮಾತ್ರ ಕಟ್ ಮಾಡಿ ಹಾಕ್ತಾಯಿದ್ದೆ. ಹಿಂಗೆ ಚಿಕನ್ ಏನಾದರೂ ಕಟ್ ಮಾಡ್ಬೇಕು, ಮಟನು ಚಿಕನ್ನು ಅಂದರೆ ನಮ್ಮ ಮನೆಗಳಲ್ಲಿ ನಾನು ನಮ್ಮಮ್ಮ, ಸೊ ಈ ರೀತಿ ಕಟ್ ಮಾಡೋವಂಥದ್ದು ಕೆಲಸ. ನೋಡಿ, ಇಷ್ಟೊಂದು ಚಿಕನ್ ಒಂದು ಬೌಲ್ ತುಂಬ 8.5 ಕೆಜಿ ಅಂದರೆ ಏನು ಸುಮ್ಮನೆ ನಾ ಜಾಸ್ತಿನೇ ಇರುತ್ತೆ ಹೇಳ್ರಿ. ಈಗ ಅದಕ್ಕೆ ಒಂದು ದೊಡ್ಡ ಪಾತ್ರೆನೂ ಬೇಕು. ನನ್ನ ತಮ್ಮ ಎಲ್ಲ ತಂದು ಕೊಟ್ಟು ಅಷ್ಟರಲ್ಲಿ ಬಣವೆ ಎಲ್ಲ ಹಾಕಿ ಪಾಪ ಸುಸ್ತಾಗಿದ್ದಾನೆ, ಸ್ನಾನ ಮಾಡ್ಕೊಂಡು ಬಂದ. ಈಗ ಅಡುಗೆ ಎಲ್ಲ ರೆಡಿ ಮಾಡಿಸ್ಕೊಂಡು ಇವರು ಒಂದು ಕಡೆ ಹೋಗ್ತಾರಂತೆ ಎಲ್ಲರೂ ತಗೊಂಡು, ಗಂಡು ಮಕ್ಕಳೇ ಅಲ್ವಾ, ಸೊ ಫ್ರೀಡಮ್ಮಾಗಿ ಇರ್ಬೇಕು ಮಾತಾಡ್ಕೊಂಡು ತಿನ್ನೋಕ್ಕೆ. ಮನೆಗಳ ಹತ್ರ ತಿನ್ನೋಕ್ಕಾಗಲ್ಲ, ಅವ್ರಿಗೆ ಇಷ್ಟ ಆಗಲ್ಲ, ಯಾಕಂದರೆ ಹೆಣ್ಮಕ್ಳು ಎಲ್ಲರೂ ಇರ್ತೀವಲ್ಲ. ಸೊ ಹಂಗಾಗಿ ನಾವು ಎಲ್ಲಾದರೂ ಬೇರೆ ಕಡೆ ಹೋಗ್ತೀವಿ ಅಂತಂದು ಹೇಳ್ಬಿಟ್ಟು ಹೇಳಿದ್ದ. ಸರಿ ಅಂತಂದು ಹೇಳ್ಬಿಟ್ಟು ಈಗ ಇನ್ನೇನೆಲ್ಲ ಆಯಿತು ಜೋಡಿಸ್ಕೊಂಡಿದ್ದು. ಈಗ ಒಲೆ ಹೊತ್ತಿಕ್ಬಿಟ್ಟು ಇನ್ನು ಸಾಂಬಾರಿಗೆ ಇಡೋ ಅಂಥದ್ದೇ. ಇದು ನಾವು ಸೌದೆ ಒಲೆಯಲ್ಲೇ ಮಾಡೋದು ಜಾಸ್ತಿ, ಏನಾದರೂ ಇದ್ದರೆ ಇಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಮಾಡೋಕ್ಕೋಗಲ್ಲ. ಹಾಗಾಗಿ ಸೌದೆ ಒಲೆಯಲ್ಲೇ ಮಾಡೋಣ. ಮುದ್ದೆ, ಅನ್ನ, ಸಾರು ಎಲ್ಲನೂ ಸೌದೆ ಒಲೆಯಲ್ಲೇ ಇವತ್ತು. ಇನ್ನೊಂದು ಒಲೆ ಆ ಕಡೆ ಒಂದು ಹಂಚು ಕೆಳಗಡೆ ಇಟ್ಟೈತೆ ನಮ್ಮಮ್ಮ ಆಗ್ಲೇ. ಈಗ ಎಮ್ಮೆಗಳು ಹಸುಗಳು ಎಲ್ಲ ಹೊಡ್ಕೊ ಬಂದಿದ್ರಲ್ಲ, ಅವಕ್ಕೆ ಹುಲ್ಲೆಲ್ಲ ಹಾಕಿ ಆಗಲೇ ಬೂಸ ಎಲ್ಲ ನೆನೆಸ್ತಾ ಇದ್ಲು ರೋಜಾ. ಅಷ್ಟರಲ್ಲಿ ನೋಡ್ರಿ ಹೊರಗಡೆ ಎಷ್ಟು ಚೆನ್ನಾಗಿದೆ, ಪೀಸ್ಫುಲ್ಲಾಗಿ ಕಾಣಿಸ್ತಾ ಇದೆ ನಮ್ಮ ಏರಿಯಾ, ನಮ್ಮ ಮನೆ ಪಕ್ಕ ಸಂಧಿ ಅಂತೀವಲ್ಲ ನಾವು, ಆ ಥರ ತುಂಬ ಚೆನ್ನಾಗಿದೆ ಸಂಧಿ ಏರಿಯಾ, ಬಜಾರು ಈ ಥರ ಕರಿತಾ ಇರ್ತೀವಿ. ಲಾಸ್ಟ್ ಏನೋ ಮಾನ್ವಿಕಂತೂ ತುಂಬ ಎಕ್ಸೈಟು. ಹೆಂಗೆ ಅಂದರೆ ಮಕ್ಕಳಿಗೆ ನಾವು ಒಂದೇ ಮನೆಯಲ್ಲಿ, ಇಲ್ಲ ನಮ್ಮ ಮನೇಲಾಗಿರ್ಬೋದು, ಇಲ್ಲ ಅವ್ರ ಮನೇಲಾಗಿರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ಈ ರೀತಿ ಅಡುಗೆ ಮಾಡೋದು, ಹಬ್ಬಗಳು ಮಾಡೋದಂದರೆ ತುಂಬ ಇಷ್ಟಪಡ್ತಾರೆ ಮಕ್ಕಳು. ಸೊ ಈಗಿನ ಕಾಲದ ಮಕ್ಳಿಗಂತೂ ರಿಲೇಷನ್ ಯಾರು, ಸೊ ಮನೆಗೆ ಯಾರು ಬರ್ತಾರೆ ಯಾರು ಅನ್ನೋದು ಏನೂ ಗೊತ್ತಾಗಲ್ಲ. ಯಾಕಂದರೆ ರಿಲೇಷನ್ಸ್ ಬರೋದು ಹೋಗೋದೇ ತುಂಬ ಕಡಿಮೆ, ಅಪರೂಪ ಆಗಿಬಿಟ್ಟಿದೆ ಈಗ. ಹಿಂದಿನ ಅಂದರೆ ನಾವು ಚಿಕ್ಕ ಮಕ್ಕಳಿದ್ದಾಗ ತುಂಬ ಚೆನ್ನಾಗಿರುತ್ತೆ, ರಿಲೇಷನ್ಸ್ ಬರ್ತಿದ್ದಾರೆ ನಮ್ಮ ದೊಡ್ಡಮ್ಮ ಚಿಕ್ಕಪ್ಪ ಅಂದರೆ ನಮಗೆ ತುಂಬ ಖುಷಿ. ಯಾರಾದರೂ ಆಗಲಿ, ಈಗ ಅತ್ತೆ ಮಾವ ದೊಡ್ಡಮ್ಮ ಚಿಕ್ಕಪ್ಪ ಈ ಥರ ಯಾರಾದರೂ ಬರ್ತಿದ್ದಾರೆ ಅಂದರೆ ತುಂಬ ಖುಷಿ ಅನ್ಸೋದು. ಅದೊಂಥರ ಬಾಂಧವ್ಯ ತುಂಬ ಚೆನ್ನಾಗಿತ್ತು. ಈಗಿನ ಮಕ್ಕಳಿಗೆ ರಿಲೇಷನ್ ಯಾರು ಅನ್ನೋದೇ ಗೊತ್ತಿರಲ್ಲ, ಆ ರೀತಿ ಆಗ್ಬಿಟ್ಟಿದೆ. ಹಳ್ಳಿಲಿದ್ರೂ, ಇನ್ನು ಸಿಟಿಲಿದ್ರೆ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ ಆಗಲಿ, ಹಳ್ಳಿಲಿದ್ರೂ ಈ ರೀತಿ ರಿಲೇಷನ್ಸೇ ಅಪರೂಪ ಆಗ್ಬಿಟ್ಟಿದೆ. ಹಾಗಾಗಿ ನನ್ನ ಮಕ್ಳಿಗಂತೂ ರಿಲೇಷನ್ಸ್ ಅಂದರೆ ಯಾರು ಗೊತ್ತೇ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಸೊ ಅದು ನಾವು ಬಾವಣಿಕೆ ಅಂದರೆ ಮಕ್ಕಳ ಬಾವಣಿಕೆ ಮಾಡ್ತೀವಲ್ಲ, ನಾವು ಬಾವಣಿಸ್ತೀವಲ್ಲ, ಅದರಲ್ಲೂ ಬರುತ್ತೆ. ಇನ್ನೊಂದು, ನಾವೆಷ್ಟು ಇಷ್ಟಪಟ್ಟರು ಆಪೋಸಿಟ್ ಪರ್ಸನ್ ಅವರು ಇಷ್ಟಪಡಬೇಕಲ್ಲ ನಮ್ಮನ್ನು. ಸೊ ಅದು ಒಂದೊಂದು ರಿಲೇಷನ್ಸಲ್ಲಿ ಆ ಥರ ಇರಲ್ಲ. ಹಾಗಾಗಿ ನನ್ನ ಅಳಿಯ ಸೊಸೆಗೆ ಆ ಥರ ಕೊರತೆ ಏನು ಇರಬಾರ್ದಂತ ಚಿಕ್ಕಪ್ಪನ ಪ್ರೀತಿಯಾಗಿರ್ಬೋದು, ಹಾಗೆ ಅತ್ತೆ ಮಾವನ ಪ್ರೀತಿಯಾಗಿರ್ಬೋದು, ತುಂಬ ಚೆನ್ನಾಗಿ ನಾವು ನೋಡ್ಕೊತೀವಿ ಮಕ್ಕಳನ್ನ. ನಾವು ಯಾವುದೇ ಥರ ಭೇದ ಭಾವ ಆ ರೀತಿ ಏನು ಮಾಡಲ್ಲ. ಅವರಿಗೆ ನಮ್ಮ ಮನೆಯವ್ರನ್ನ ಬಿಟ್ಟಿರೋಕ್ಕೆ ಆಗಲ್ಲ, ಅಷ್ಟೊಂದು ಹಚ್ಕೊಬಿಟ್ಟವ್ರೆ. ಅಷ್ಟು ಚೆನ್ನಾಗಿ ನಾವು ನೋಡ್ಕೊಂತೀವಿ. ಮೇಯ್ನ್ ಅದು ನೋಡ್ಕೋಬೇಕು ಅಂತ ನೋಡ್ಕೊತಾ ಇಲ್ಲ, ಮನಸ್ಸಿಂದ ಹುಟ್ಟಿರುವಂಥ ಪ್ರೀತಿ ಅದು. ಅದು ಯಾರಿಂದನೂ ಕಡಿಮೆ ಮಾಡೋಕ್ಕೂ ಆಗಲ್ಲ, ಏನಿಲ್ಲ. ಯಾರಿಗೇ ಆಗಿರ್ಬೋದು ಮನಸ್ಸಿಂದ ಬಂದಿರುವಂಥ ಪ್ರೀತಿ ಅದು ಎಷ್ಟು ವರ್ಷ ಆಗಲಿ ಎಷ್ಟು ಜನ್ಮಗಳೇ ಆಗಲಿ ಹಾಗೇ ಇರುತ್ತೆ ಅಂತಂದು ಹೇಳ್ತಾರಲ್ಲ, ಹಾಗೆ ನಮಗೂ ಅಷ್ಟೇ. ನನ್ನ ತಮ್ಮನ ಮಕ್ಕಳಂದರೆ ತುಂಬ ಇಷ್ಟ. ನಾವು ಈ ಥರ ನಾದ್ನಿ ಅತ್ತಿಗೆ ಈ ರೀತಿ ಇರ್ತೀವಿ ಅನ್ನೋದು ಇದೇ ಇಲ್ಲ. ಸೊ ನಾವು ಅಕ್ಕ ತಂಗಿರ್ ಥರನೇ ಇರ್ತೀವಿ. ನೀವು ತುಂಬ ವೀಡಿಯೋಸಲ್ಲಿ ನೋಡ್ತಾ ಇರ್ತೀರಲ್ಲ, ತುಂಬ ಚೆನ್ನಾಗಿರ್ತೀರ ನೀವು. ಒಂದೇ ಮನೆ ಹತ್ರನೇ ಇದ್ರೂ ಮನೆಗಳು ಜಗಳ ಆಡೋದು ಆ ರೀತಿ ಏನೂ ಇಲ್ಲ, ತುಂಬ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ ಅಂತಂದು ಹೇಳ್ತಾ ಇರ್ತೀರ. ಅದೆಲ್ಲ ನಮ್ಮ ಕೈಲಿರುತ್ತೆ, ಬಂದಿರೋರ ಹತ್ರ ಏನೂ ಇರಲ್ಲ. ಸೊ ನಾವು ಮನೆಗೆ ಕರ್ಕೊಂಡು ಬಂದಿರ್ತೀವಲ್ಲ ಹೆಣ್ಮಕ್ಳ ಮದುವೆ ಮಾಡ್ಕೊಂಡು, ನಾವು ಯಾವ ರೀತಿ ಭಾವಣಿಕೆ ಮಾಡ್ಕೊತೀವ, ಯಾವ ರೀತಿ ಹೊಂದ್ಕೊಂಡು ಹೋಗ್ತೀವ, ಅವ್ರ ರಿಯಾಕ್ಷನ್ನು ಅದೇ ರೀತಿಯೇ ಇರುತ್ತೆ. ಸೊ ನಾವು ಯಾವಾಗ ಅವ್ರನ್ನ ಅಂಕು ಕೊಂಕು ಮಾತುಗಳಾಡ್ಕೊಂಡು ಅವ್ರಿಗೆ ಭೇದ ಭಾವ ಮಾಡ್ಕೊಂಡು ನಾವು ತೊಗೊಳೋದು, ಅವ್ರಿಗೆ ಕೊಡಿಸ್ದೇ ಇರೋದು, ಈ ರೀತಿ ಎಲ್ಲ ಮಾಡ್ತೀವೋ ಅವಾಗ ಅವ್ರ ಮನಸ್ಸಲ್ಲೂ ದ್ವೇಷ ಅನ್ನೋದು ಉಟ್ಕೊಳ್ಳುತ್ತೆ. ಯಾವಾಗಲೇ ಆಗಿರ್ಬೋದು. ಸೊ ನನಗೆ ತಗೊಂಡ್ರದ್ದು ನಿನಗೆ, ನಿನಗೆ ತಗೊಂಡ್ರದ್ದು ನನಗೆ, ಈ ರೀತಿ ಇದ್ರೇ ಚೆನ್ನಾಗಿರೋದು. ಅದು ಒಂದು ಆ ಗುಣ ಅನ್ನೋದು ನಮ್ಮಿಂದನೇ ಕಲಿತಾರೆ ಹೊರತು ಬೇರೆ ಯಾರಿಂದನೂ ಕಲಿಯೋಕ್ಕೆ ಸಾಧ್ಯನೇ ಇಲ್ಲ. ಇದು ಸ್ವಲ್ಪ ಜನ ಇರ್ತಾರೆ, ನಾವು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು, ಎಷ್ಟೇ ರೆಸ್ಪೆಕ್ಟ್ ಕೊಟ್ಟರು, ಯಾವ ಥರ ಇಟ್ರು ಸ್ವಲ್ಪ ಜನ ಅವ್ರ ಬುದ್ಧಿನ ಬಿಡಲ್ಲ. ಆ ರೀತಿನೂ ಇರ್ತಾರೆ ಜನ. ಎಲ್ಲರೂ ಒಳ್ಳೆಯವ್ರು ಇರ್ತಾರೆ. ನಾವು ಚೆನ್ನಾಗಿ ನೋಡ್ಕೊಂಡಿದ ತಕ್ಷಣ ರಿಟರ್ನ್ ನಮ್ಮನ್ನು ಚೆನ್ನಾಗಿ ನೋಡ್ಕೊಂತಾರೆ ಅಂತ ನಾನು ಹೇಳ್ತಾ ಇಲ್ಲ. ಅರ್ಧ ಪರ್ಸೆಂಟು ಈ ರೀತಿನೂ ಇರುತ್ತೆ. ಯಾಕಂದರೆ ಎಕ್ಸಾಂಪಲ್ನ ನಮ್ಮನ್ನೇ ತಗೋಬೋದು. ಸೊ ನಾವು ಆ ರೀತಿ ಭೇದ ಭಾವ ಏನೂ ಮಾಡಲ್ಲ. ನಮ್ಗೆ ಅದಕ್ಕೆ ನಮ್ಮ ಫ್ಯಾಮಿಲಿ ಅದೇ ಥರನೇ ಇದೆ. ಎರಡೂ ಮನೆ ಒಂದೇ ಹತ್ರ ಇದ್ರೂ ಸೊ ಈ ರೀತಿ ಒಂದೇ ಥರ ಇದ್ದರೆ ಎಷ್ಟೊಂದು ಜಗಳ ಮಾಡ್ಕೊಳ್ಳೋರ್ನ ನೋಡಿದ್ದೀನಿ ನಾನು ನನ್ನ ಕಣ್ಣಲ್ಲೇ. ಆದರೂ ನಾವು ಯಾವತ್ತೂ ಆ ರೀತಿ ಜಗಳಗಳೆಲ್ಲ ಮಾಡ್ಕೊಂಡಿಲ್ಲ. ಹಂಗಾಗಿ ಇದು ಹೇಳೋಕೆ ಇಷ್ಟಪಡ್ತೀನಿ. ಆದಷ್ಟು ಹೊಂದ್ಕೊಂಡು ಹೋಗೋದು, ಸೊ ಭೇದ ಭಾವ ಮಾಡೋದು ಇದೆಲ್ಲ ಬಿಟ್ಬಿಟ್ರೆ ಭಾಳ ಚೆನ್ನಾಗಿರುತ್ತೆ ಫ್ಯಾಮಿಲೀಸ್ ಅನ್ನೋದು. ಕೊನೆವರೆಗೂ ಇದೇ ರೀತಿಯೇ ಇರುತ್ತೆ. ಏನಿಲ್ಲ, ಇರೋವರೆಗೂ ಇನ್ನೇನು ಹೊತ್ಕೊಂಡು ಹೋಗ್ತೀವಿ ಹೇಳ್ರಿ, ಇರೋವರೆಗೂ ಚೆನ್ನಾಗಿದ್ರೆ ಸಾಕು. ನಾವೇನು ಬೆಳ್ಳಿ ಬಂಗಾರ ಕೊಡಿಸ್ತೀವ ಬಂದಿರೋರಿಗೆ? ಏನಿಲ್ವಲ್ಲ. ಹಾಕೊಳ್ಳೋದೊಂದು ಸೀರೆ, ಒಂದು ನೈಟಿ, ಈ ಥರ ಒಂದು ಬಳೆ, ಇಷ್ಟೇ. ಇಷ್ಟರಲ್ಲೇ ಅವರೇನು ನಮ್ಮನ್ನೇನು ಗೋಲ್ಡ್ ಕೊಡಿಸ್ರಿ ಅಂತ ಕೇಳಲ್ಲ. ಸೊ ನಾವು ಅವ್ರನ್ನೇನು ಕೇಳಲ್ಲ. ಇನ್ನೊಂದು, ನನಗೂ ನನ್ನ ತವ್ರ ಮನೆ ನನಗೆ ಅದು ಬೇಕು ಇದು ಬೇಕು ಕೊಡಿಸ್ರಿ ಅಂತ ನಾನು ಯಾವತ್ತೂ ಕೇಳಲ್ಲ. ನನಗೆ ಮಡ್ಲಕ್ಕಿ ಹಾಕಿದ್ರು ಸಾಕು, ಒಂದು 500 ರೂಪಾಯಿ ಸೀರೆ ಕೊಟ್ಟರು ಸಾಕು ಅಂತಂದು ಹೇಳ್ತೀನಿ. ಆ ರೀತಿ ನನಗೆ ಅಷ್ಟೇ ಸಾವಿರದ್ದು ಬೇಕು, ಇಷ್ಟೇ ಸಾವಿರದ್ದು ಬೇಕು ಅಂತ ಕೇಳಲ್ಲ. ಅವ್ರ ಪ್ರೀತಿಗೆ ಯಾವ್ದು ಕೊಟ್ಟರೆ ಅದು ನಾನು ತಗೊಂಡು ಹೋಗ್ತಾ ಇರ್ತೀನಿ. ಮತ್ತು ಅದು ನನ್ನ ಮನಸ್ಸಿಗೂ ಬರಲ್ಲ, ಏನಕ್ಕೆ ಇಷ್ಟೇ ಎಷ್ಟು ಕೊಟ್ಟರು ಇಷ್ಟು ಕೊಟ್ಟರು ಅಂತ ಅಂದ್ಕೊಳ್ಳೋದು ಇಲ್ಲ ನಾನು. ಅದಕ್ಕೋಸ್ಕರ ನಮ್ಮ ದೇವರು ಚೆನ್ನಾಗೇ ನೋಡ್ಕೊತಿದ್ದಾನೆ ಅಂತ ನನ್ನ ಅನಿಸಿಕೆ.
ಹಾಗೆ ರೋಜಾ ಹಸುಗಳಿಗೆ ಬೂಸ ನೆನೆಸ್ತಾ ಇದ್ಲು, ಲೇಟ್ ಆಗುತ್ತಕ್ಕ ನಾನು ನೆನೆಸ್ತೀನಿ ಅಂತಂದು. ಚಿಕನ್ ಎಲ್ಲ ಕಟ್ ಮಾಡಿ ಈಗ ಪಾತ್ರೆ ಎಲ್ಲ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಎಲ್ಲ ಹಾಕಿ ಚಿಕನ್ ಎಲ್ಲ ತೊಳ್ಕೊಂಡು ಬಂದ್ವಿ ಎರಡು ಪಾತ್ರೆಗೆ ಹಾಕಿ. ಈಗ ಕೊನೆಯದಾಗಿ ಅದನ್ನು ನೀಟಾಗಿ ಹಾಕ್ಬೇಕಲ್ಲ, ಜಾಸ್ತಿ ಇದೆ ಒಬ್ಬರೇ ಹಾಕ್ಕೊಳಕ್ಕಾಗಲ್ಲ, ಒಬ್ಬರು ಈ ರೀತಿ ತಿರುಗ್ತಾ ಇರಬೇಕು. ಅದು ಚೌಟನು ನೋಡ್ಬೋದು ನೀವು, ನಾನು ನಮ್ಮಮ್ಮ ಜಾತ್ರೆಗೆ ಹೋದಾಗ ತೊಗೊಂಡು ಬಂದಿದ್ರಂತೆ ಇದನ್ನು. ಹಾಗಾಗಿ ಅದನ್ನು ನಾನು ಇದು ಮಾಡೋಕ್ಕೆ, ರೊಟೇಟ್ ಮಾಡೋಕ್ಕೆ ಚಿಕನ್ ಎಲ್ಲನೂ ತಿರುವಿ ಹಾಕೋದಕ್ಕೆ ಅದನ್ನು ತೊಗೊಂಡೆ. ಚಿಕ್ಕ ಚಿಕ್ಕ ಚೌಟುಗಳೆಲ್ಲ ಮುರಿದೋಗ್ಬಿಡ್ತವೆ, ಜಾಸ್ತಿ ಇರುತ್ತಲ್ಲ ಚಿಕನ್, ವೆಯ್ಟ್ ಇರುತ್ತೆ ಅದರಲ್ಲಿ, ಅದು ಅನ್ನಕ್ಕೂ ಬರಲ್ಲ, ಆ ರೀತಿ ತಿರುವಾಕಕ್ಕೂ ಬರಲ್ಲ. ಹಂಗಾಗಿ ಇವಾಗ ದೊಡ್ಡ ಚೌಟಲ್ಲೇ ಆ ರೀತಿ ಅಂತ ಇದ್ದೀನಿ. ಲಾಸ್ಯನ ಅಂಗಡಿಗೆ ಕಳಿಸಿದ್ದವರಪ್ಪ, ಹೋಗ್ಬಿಟ್ಟು ಅವಳ ಅಂಗಡಿಗೆ ಓಡಿ ಓಡಿ ಬರ್ತಾವಳೆ ಅಲ್ಲಿಂದ. ಸೊ ಇಲ್ಲಿಂದ ಇನ್ನು ನಾವು ಲಾಗ್ನ ಹಂಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ನಾನು ಸೌದೆ ಒಲೆಯಲ್ಲಿ ಸ್ವಲ್ಪ ಅಭ್ಯಾಸ ಕಡಿಮೆ ಈಗ ಎಲ್ರಿಗೂ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದು, ಗ್ಯಾಸುಗಳು ಸ್ಟವ್ಗಳು ಅಂತ ಬಂದುಬಿಟ್ಟು ಇದು ಕಡಿಮೆನೇ. ನನಗಂತೂ ಕಣ್ಣು ಉರಿ ನಿಂತೇ ಇಲ್ಲ ಆ ಹೊಗೆಗೆ. ಅವಾಗೆಲ್ಲ ನಾವು ಸೌದೆ ಒಲೆಯಲ್ಲೇ ಅಡುಗೆ ಮಾಡ್ತಾ ಇದ್ದಿದ್ದು, ಇವಾಗ ಅಭ್ಯಾಸ ತಪ್ಪಲ್ಲ. ಅದು ಹೆಂಗೆ ಅಂದರೆ ನಮ್ಮ ಮನುಷ್ಯರ ಹೆಂಗೆ ಅಂದರೆ ಮನುಷ್ಯರು ಸುಖಕ್ಕೆ ಬೇಗ ಹೊಂದ್ಕೊತಾರೆ, ಕಷ್ಟಕ್ಕೆ ಹೊಂದ್ಕೊಳ್ಳೋದು ತುಂಬ ಕಷ್ಟ. ಅವಾಗ ನಾವು ಸೌದೆಯಲ್ಲೇ ಅಡುಗೆ ಮಾಡಿದ್ದೀವಿ, ಆಗೇನೂ ಅನ್ನಿಸ್ಲಿಲ್ಲ. ಮಧ್ಯ ಒಂದು 10-12 ವರ್ಷ ಗ್ಯಾಪ್ ಬಿಡ್ತಲ್ಲ, ಸೊ ಈಗ ಸೌದೆಯಲ್ಲಿ ಮಾಡ್ಬೇಕಂದ್ರೆ ಕಣ್ಣಲ್ಲಿ ನೀರು ಸುಮ್ಮನೆ ಸುರಿದೋಗ್ತವೆ. ಸುಮ್ಮನೆ ಮಾಡೋದೇನೋ ಮಾಡ್ತೀವಿ, ಆದರೆ ಕಣ್ಣೇ ತಡೆಯಲ್ಲ, ಆ ರೀತಿ ಆಗಿದೆ ನನಗಂತೂ. ಈಗ ಮಸಾಲೆ ಸ್ವಲ್ಪ ಮಸಾಲೆ ಪುಡಿ ಎಲ್ಲನೂ ಹಾಕ್ತಾಯಿದ್ದೀನಿ ಚಿಕನ್ ಸಾಂಬಾರಿಗೆ. ಅದು ಫುಲ್ಲು ಫೈನ್ ಪೇಸ್ಟ್ ಥರ, ಅಂದರೆ ಫುಲ್ಲು ಸಾಫ್ಟಾಗಿ ಹಾಕ್ಸಿರ್ತೀವಿ ನಾವು. ಹಾಗಾಗಿ ಮಿಕ್ಸಿಗೂ ಹಾಕ್ಕಂತಾಳೆ, ಮಿಕ್ಸಿಗೆ ಹಾಕೋಕೆ ಇವತ್ತು ಟೈಮ್ ಇಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಮಿಕ್ಸ್ ಮಾಡಿ ಹಾಕೋಣ ಅಂತಂದು ಸ್ವಲ್ಪ ತೊಗೊಂಡು ಬಂದು ಪ್ಲೇಟ್ಗೆ ಹಾಕಿದ್ಲು. ಅಳತೆನೂ ನೋಡ್ತಾ ಇದ್ದೆ ನಾನು. ನಾವು ಇದು ಗರಂ ಮಸಾಲ ಪೌಡ್ರ್ ಅದೆಲ್ಲ ಜಾಸ್ತಿ ಹಾಕಿದ್ದೀವಲ್ಲ, ಅದಕ್ಕೆ ಮಸಾಲೆ ಪೌಡ್ರು ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ. ಆ ಕಡೆ ಹೇಳಿದ್ನಲ್ಲ, ನಮ್ಮಮ್ಮ ಅನ್ನಕ್ಕೆ ಅಂತ ಆ ಕಡೆ ಇಟ್ಕೊಂಡಿದ್ದಾರೆ ಆಗಲೇ ಪಾತ್ರೆ ನೋಡಿ, ಅಲ್ಲಿ ಹೊಗೆ ಬರ್ತಾ ಐತೆ. ಮೋಡ ನೋಡಿದ್ರೆ ಕಪ್ಪಗೆ ಆಗ್ತಾ ಆಯಿತು, ಮಳೆ ಬರುತ್ತೆ ಅನ್ನೋ ರೀತಿ ಇತ್ತು, ಆದರೆ ಬರಲಿಲ್ಲ. ಸೊ ಹಂಗಾಗಿ ನಮ್ಮ ಮೋಡ ಆಗುತ್ತೆ, ಅದು ಹುಲ್ಲು ಬಣವೆಗೆಲ್ಲ ಟಾರ್ಪಲೆಲ್ಲ ಒದಿಸ್ಬಿಟ್ಟು ಒಂದು ಸೇಫ್ಟಿ ಅನ್ನೋದು ಇರಬೇಕಲ್ಲ, ಹಾಗಾಗಿ ಸೇಫ್ಟಿ ಮಾಡೋಣ ಅಂತ ನನ್ನ ಮಾತಾಡ್ತಾ ಇದ್ರು. ಇನ್ನು ಮಳೆ ಬಂದರೆ ಇಷ್ಟೊಂದು ಕಷ್ಟಪಟ್ಟು ದುಡ್ಡಿಗೆ ತಂದು ಅಲ್ಲಿ ಇಟ್ಟಿರೋದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ನೆಂದು ಬಿಟ್ಟರೆ ವೇಸ್ಟ್ ಆದಂಗೆ ಹುಲ್ಲು, ಮತ್ತು ಹಸುಗಳಿಗೆಲ್ಲ ತಿನ್ನಕ್ಕೆ ಬರಲ್ಲ ಅದು. ಹಾಗಾಗಿ ಅದನ್ನು ಸ್ವಲ್ಪ ಬಚ್ಚಿಟ್ಕೋಬೇಕು ಮಳೆ ಬಂದಂಗೆಲ್ಲ. ಇಲ್ಲಿ ನಮ್ಮಮ್ಮ ರೈಸ್ಗೆ ಅಂತ ಇಟ್ಟಿದ್ರು ಅನ್ನಕ್ಕೆ. ಆ ಕಡೆ ಕುರಿ ಮರಿ ಎಮ್ಮೆಗಳು ಎಲ್ಲ ಬಂದವೆ, ಎಲ್ಲರೂ ಅಲ್ಲಿ ಕಟ್ಟಾಕ್ಬಿಟ್ಟು ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗವ್ರೆ. ನಾನೊಂದು ಸ್ವಲ್ಪ ಲಾಸ್ಟಿಗೆ ಒಂದು ಬಿಂದಿಗೆ ಅಷ್ಟು ನೀರು ಬೇಕಾಗಿತ್ತು, ಅದಕ್ಕೆ ತುಂಬ್ಕೊಂಡು ಹೋಗ್ತಾಯಿದ್ದೀನಿ ತೊಟ್ಟಿಯಲ್ಲಿರೋದು. ಚೆನ್ನಾಗಿದೆ. ಈಗ ಇಲ್ಲಿಂದ ಇನ್ನು ನನ್ನ ಕೆಲಸಗಳೆಲ್ಲ ಪೆಂಡಿಂಗ್ ಆ ಮನೆ ಹತ್ರ ಇರಲಿ ಬಿಡು, ಇವತ್ತು ಪೆಂಡಿಂಗೇ ಇರಲಿ ಅಂತಂದು. ಇಲ್ಲಿ ಕೆಲಸಗಳೇ ಮುಗ್ದಿಲ್ಲ, ನನ್ನ ತಮ್ಮ ಬೇರೆ ಆಗಿಂದ ಆಯ್ತೆ ಆಯ್ತೆ ಅಂತಾನೆ. ಯಾಕಂದರೆ ಅವರೆಲ್ಲ ಒಟ್ಟಿಗೆ ಹೋಗಿ ಅಲ್ಲಿ ತಿನ್ಬೇಕಲ್ವ, ಲೇಟ್ ಆದರೆ ಮತ್ತೆ ಅಲ್ಲಿ ಅರ್ಜೆಂಟ್ ಮಾಡ್ತಿರ್ತಾರೆ ಅಂತಂದು ಅವನು. ಇನ್ನೂ ಇದಕ್ಕೆ ನಾನು ಏನೂ ಇದು ಹಾಕಿರಲಿಲ್ಲ ಮಸಾಲೆ ಎಲ್ಲನೂ. ಸ್ವಲ್ಪ ಅರಶಿನದ ಪುಡಿ, ಉಪ್ಪು ಎಲ್ಲ ಹಾಕಿ ಎಣ್ಣೆ ಹಾಕಿ ಕುದಿಸ್ತಾ ಇದ್ದೆ. ಅದಾಯಿತು. ಈಗ ಮಸಾಲೆ ರುಬ್ಕೊಂಡಿರೋದೆಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಅದನ್ನು ಕಲಸಿಡೋಣ ಅಂತಂದು ಕಲಸಿಡ್ತಾ ಇದ್ದೀನಿ. ಭಾಳ ಟೇಸ್ಟಿಯಾಗಿತ್ತು ಸಾಂಬಾರಂತೂ. ಕೊನೆಯದಾಗಿ ನಾವು ತಿಂದ್ವಲ್ಲ, ತುಂಬ ಚೆನ್ನಾಗಿತ್ತು.
ಹೆಂಗೆ ಬರುತ್ತೋ ಏನೋ ಅಂತ ನನಗೂ ಸ್ವಲ್ಪ ಭಯ ಅನ್ನಿಸ್ತಾ ಇತ್ತು. ಇಷ್ಟೊಂದು ನಾನು 8 ಕೆಜಿ 10 ಕೆಜಿ ಈ ರೀತಿ ಯಾವತ್ತೂ ಮಾಡಿಲ್ಲ ನಾನು. ಒಂದು 2 ಕೆಜಿ 3 ಕೆಜಿ 4 ಕೆಜಿ ಇಷ್ಟರಲ್ಲೇ ನಾನು ಅಡುಗೆಗಳು ಮಾಡಿರೋದು. ಚಿಕನ್ ಆಗಲಿ ಮಟನ್ ಆಗಲಿ ಯಾವುದೇ ಆಗಿರ್ಬೋದು. ಯಾಕಂದರೆ ಅಷ್ಟೊಂದು ಮಾಡುವಂಥ ಪರಿಸ್ಥಿತಿ ಯಾವತ್ತೂ ಬಂದಿರಲಿಲ್ಲ, ಅದಕ್ಕೋಸ್ಕರ. ಇನ್ನೇನೆಲ್ಲ ಆಯಿತು. ಅವರಿಗೆ ರೈಸು ಮತ್ತು ಸಾಂಬಾರು ಎಲ್ಲ ಹಾಕ್ಕೊಟ್ಟು ನನ್ನ ತಮ್ಮ ತಗೊಂಡು ಹೋದ್ರು. ಎಲ್ಲರೂ ಫ್ರೆಂಡ್ಸ್ ಎಲ್ಲರೂ ಅಲ್ಲಿ ಬಣವೆ ಹಾಕೋಕೆ ಬಂದಿರೋರೆಲ್ಲರೂ ಈಗ ಊಟ ಮಾಡ್ತಾರೆ ಒಟ್ಟಿಗೆ. ಈಗ ನಮ್ಮದು ಊಟ ಮುದ್ದೆಗಳು ಮತ್ತು ಅನ್ನ ಎಲ್ಲ ಮಾಡಿದ್ವಿ ಒಟ್ಟಿಗೆ. ಹೊರಗಡೆ ಕೂತ್ಕೊಂಡು ಈಗ ಊಟಕ್ಕೆ ಅಂತ ಎಲ್ಲರೂ ಕೂತ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು, ತುಂಬ ಕಲರ್ಫುಲ್ಲಾಗೂ ಇತ್ತು, ತುಂಬ ಟೇಸ್ಟಿಯಾಗೂ ಇತ್ತು ಸಾಂಬಾರು. ಸೊ ಈ ರೀತಿ ಇಬ್ಬರೂ ಒಂದೇ ಹತ್ರನೇ ಅಡುಗೆ ಮಾಡಿ ಇವತ್ತು ಎಲ್ಲರದು ಒಂದೇ ಹತ್ರನೇ ಊಟ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಹಾಗೆ ನಾನು ಸಿಂಬಾಗೆ ಎಲ್ಲ ಊಟ ಕೊಟ್ಬಿಟ್ಟು ಬಂದೆ ಆಗ್ಲೇ ಪಾರುಗೆ ಸಿಂಬಾಗೆ. ಇನ್ನು ಪಾರಿಗೆ ಇನ್ನೊಂದು ಸ್ವಲ್ಪ ಇಲ್ಲೇ ಹಾಕ್ತೀನಿ ಇರು ಅಂದರೆ ಇಲ್ಲೇ ವೆಯ್ಟ್ ಮಾಡ್ತಾ ಅವಳೆ. ತುಂಬ ಚೆನ್ನಾಗಿ ಮಾತು ಅರ್ಥ ಮಾಡ್ಕೊತಾಳೆ ನಾನು ಮಾತಾಡಿರೋದೆಲ್ಲನೂ. ಹಾಗಾಗಿ ಚಿಕ್ಕ ಮಗು ಅಂದರೆ ಚಿಕ್ಕ ಪಾಪುಯಿಂದ ಸಾಕಿದ್ನಲ್ಲ, ಹಂಗಾಗಿ ನನಗೆ ತುಂಬ ಅಟ್ಯಾಚ್ಮೆಂಟು ಪಾರು ಸಿಂಬ ಇವರೆಲ್ಲ. ನಮ್ಮ ಮನೆಯವರು ಬೈತಾ ಇರ್ತಾರೆ, ನಿನಗೆ ಮಾಡೋಕ್ಕೆ ಟೈಮ್ ಇರಲ್ಲ ಅಲ್ಲಿ, ಅದರಲ್ಲಿ ಇವ್ರನ್ನೆಲ್ಲ ಸಾಕೊಂಡು ನೀನೆಲ್ಲ ಇದು ಮಾಡ್ತಿರ್ತೀಯ ಅಂತ ಬೈತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಸಾಕಿದ್ದೀನಿ, ಟೈಮ್ ಇಲ್ಲ ಅಂತ ಬಿಡೋಕ್ಕಾಗಲ್ವಲ್ಲ. ಹಾಗಾಗಿ ಸಿಗೋಣ ನಾಳೆ. Thank you for.